ಅರಿವೇ ಬುದ್ಧ, ಗುರುವೇ ಬುದ್ಧ, ಜಗಕ್ಕೆ ಶಾಂತಿ ಬೆಳಕೇ ಬುದ್ಧ, ಜಗಕ್ಕೆ.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ.
ದಿಕ್ಕು ದಿಕ್ಕಿಗೂ
ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಬುದ್ಧ ಬಸವ ಅಂಬೇಡ್ಕರ ಹೆಸರ ಉಳಿಸೋ ಅಜರಾಮರ, ವಿಶ್ವಕ್ಕೆ ಆಗಿದೆ ಸೂರ್ಯಚಂದ್ರ. ಜಯ ಭೀಮಗೆ ಮಾಡುವೆ ನನ್ನ.
ಎಲ್ಲರಿಗೂ ನಮಸ್ಕಾರ. ಪ್ರಕಟಣೆ 28-6-2025. ಬಹುಜನ ಸುಖಾಯ ಬಹುಜನ ಹಿತಾಯ. GanakaRanga ರಿ Dharwad. ಗುರುಪೂರ್ಣಿಮೆ ಆಚರಣೆ ಪ್ರಯುಕ್ತ 3B Guru Purnima ಕವಿಗೋಷ್ಠಿಗೆ ಮುಕ್ತ ಆಹ್ವಾನ. ಕವನ ಕಳಿಸಲು ಕೊನೆಯ ದಿನಾಂಕ 6 ಜುಲೈ 2025 ರವಿವಾರ. ಕವನ ಕಳಿಸಲು ಇಮೇಲ್ ganakarangaspardhe@gmail.com. ಕವಿಗೋಷ್ಠಿ ಆಯೋಜನೆಗೆ ಸಂಬಂಧಿಸಿದಂತೆ ಗೂಗಲ್ ಮೀಟ್ ಅಥವಾ ವೇದಿಕೆ ಕಾರ್ಯಕ್ರಮವನ್ನು ಜುಲೈ 10ರಂದು ಆಯೋಜಿಸಲಾಗುವುದು. ಆಯೋಜಿಸುವುದನ್ನು ಅಂತಿಮಗೊಳಿಸಿದ ನಂತರ ತಿಳಿಸಲಾಗುವುದು. ಕವಿಗೋಷ್ಠಿ ವಿಷಯ 3B Buddha Basava ಬಾಬಾ ಸಾಹೇಬರು ಗುರುಪೂರ್ಣಿಮಾ. ಕವಿಗೋಷ್ಠಿ ನಿಯಮಗಳು. ನಿಯಮ 1, ಭಾಗವಹಿಸಲು ವಯಸ್ಸಿನ ನಿರ್ಬಂಧವಿಲ್ಲ. ನಿಯಮ 2, ಒಬ್ಬರು ಒಂದು ಕವನ ಮಾತ್ರ ಕಳಿಸಬಹುದು. ನಿಯಮ 3, ಎಲ್ಲಿಯೂ ಪ್ರಕಟವಾಗಿರದ ತಪ್ಪಿಲ್ಲದಂತೆ ಟೈಪಿಸಿರುವ ಕನಿಷ್ಠ 15 ಸಾಲುಗಳು, ಗರಿಷ್ಠ 20 ಸಾಲುಗಳ ಸ್ವರಚಿತ ಕವನಕ್ಕೆ ನಿಮ್ಮದೇ ಸ್ವಂತ ಆಕರ್ಷಕ ಶೀರ್ಷಿಕೆಯನ್ನು ಕಡ್ಡಾಯವಾಗಿ ಹಾಕಿರಬೇಕು. ನಿಯಮ 4, ಕೈ ಬರಹ ಕವನದ ಫೋಟೋ, PDF ಮತ್ತಿತರ ಆವೃತ್ತಿಯ ಕವನ ಕಳಿಸಬೇಡಿ. ಕಳಿಸಿದರೆ ತಿರಸ್ಕರಿಸಲಾಗುವುದು. ನಿಯಮ 5, ಕವನವು ಕಡ್ಡಾಯವಾಗಿ ಇಮೇಲ್ ಮೂಲಕ ನುಡಿ ಅಥವಾ ನುಡಿ ಯುನಿಕೋಡ್ ಫಾಂಟ್ದಲ್ಲಿ ಟೈಪಿಸಿ ಅಕ್ಷರ ರೂಪದಲ್ಲಿ ಕಳಿಸಬೇಕು. ನಿಯಮ 6, ಕವನದ ಕೊನೆಯಲ್ಲಿ ಕಡ್ಡಾಯವಾಗಿ ಸಂಪೂರ್ಣ ವಿಳಾಸ, ಪಿನ್ಕೋಡ್, ಮೊಬೈಲ್ ನಂಬರ್ ನಮೂದಿಸಬೇಕು. ನಿಯಮ 7, ಇಮೇಲ್ದಲ್ಲಿ ನಿಮ್ಮ ಕವನ, ಕವನ ವಾಚನದ ಆಡಿಯೋ, ನಿಮ್ಮ ಫೋಟೋ ಒಟ್ಟಿಗೆ ಕಳಿಸಬೇಕು. ನಿಯಮ 8, ಇಮೇಲ್ ಮೂಲಕ ಸ್ವೀಕರಿಸಲಾಗುವ ಕವನಗಳನ್ನು ಮಾತ್ರ ಕವಿಗೋಷ್ಠಿಯಲ್ಲಿ ವಾಚಿಸಲು ಅವಕಾಶವಿದೆ. ನಿಯಮ 9, ಕವಿಗೋಷ್ಠಿಗೆ ಕಳಿಸುವ ನಿಮ್ಮ ಕವನದ ಆಡಿಯೋದ ಆರಂಭದಲ್ಲಿ ಅನುಕ್ರಮವಾಗಿ ಕವಿಗೋಷ್ಠಿಯ ಹೆಸರು 3B Guru Purnima ಕವಿಗೋಷ್ಠಿ, ಕವಿಗೋಷ್ಠಿ ಆಯೋಜನೆ ಮಾಡಿರುವ ಸಂಸ್ಥೆಯ ಹೆಸರು GanakaRanga (ರಿ ಧಾರವಾಡ, ನಿಮ್ಮ ಹೆಸರು, ನಿಮ್ಮ ಕವನದ ಶೀರ್ಷಿಕೆ ಇತ್ಯಾದಿಗಳನ್ನು ಅನುಕ್ರಮವಾಗಿ ಕಡ್ಡಾಯವಾಗಿ ಹೇಳಿರಬೇಕು. ನಿಯಮ 10, ನೀವು ಕಳಿಸುವ ಕವನದಲ್ಲಿ ಯಾರನ್ನಾಗಲಿ ಯಾವುದೇ ರೀತಿಯ ಅವಹೇಳನಕಾರಿ, ಅಪಮಾನಿಸುವ, ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ, ದೇಶದ ಭಾವೈಕ್ಯತೆಗೆ ಧಕ್ಕೆ ತರುವ ವಿಷಯಗಳಿರಬಾರದು. ಹಾಗೇನಾದರೂ ಕಂಡು ಬಂದರೆ ಕವಿಗೋಷ್ಠಿ ಸಮಿತಿಯು ಆರಂಭದಲ್ಲಿಯೇ ಕವನವನ್ನು ತಿರಸ್ಕರಿಸುವುದು. ನಿಯಮ 11, ಕವನವನ್ನು ಕಡ್ಡಾಯವಾಗಿ ಇಮೇಲ್ಗೆ ಮಾತ್ರ ಕಳಿಸಬೇಕು. ಸಂಯೋಜಕರ ಮತ್ತು ಗಣಕರಂಗ ಮುಖ್ಯಸ್ಥರ ವೈಯಕ್ತಿಕ ನಂಬರ್ಗೆ ವಾಟ್ಸಪ್ ಮಾಡುವ ಅಥವಾ ಕಳಿಸುವ ಕವನವನ್ನು ಪರಿಗಣಿಸುವುದಿಲ್ಲ. ನಿಯಮ 12, ಕವಿಗೋಷ್ಠಿ ಆಯೋಜಕರ ನಿರ್ಧಾರ ಅಂತಿಮವಾಗಿರುತ್ತದೆ. ಎಲ್ಲ ಕವಿಗಳು ಬದ್ಧರಾಗಿರಬೇಕು. ಈ ವಿಷಯದಲ್ಲಿ ಯಾವುದೇ ಚರ್ಚೆಗೆ ಅವಕಾಶ ಇರುವುದಿಲ್ಲ. ನಿಯಮ 13, ಮುಕ್ತ ಅವಕಾಶದ ಈ ಕವಿಗೋಷ್ಠಿಯಲ್ಲಿ ವಿಶ್ವದ ಎಲ್ಲ ಭಾಗಗಳಿಂದ ಆಸಕ್ತರೆಲ್ಲರೂ ಭಾಗವಹಿಸಬಹುದು. ಭಾಗವಹಿಸಿದ ಎಲ್ಲರಿಗೂ ಈ ಪ್ರಮಾಣ ಪತ್ರ ನೀಡಲಾಗುವುದು. ಸ್ಪರ್ಧೆಗೆ ಕಳಿಸಿದ ಕವನವನ್ನು ಕವಿಗೋಷ್ಠಿ ಮುಗಿಯುವವರೆಗೆ ಎಲ್ಲಿಯೂ ಪ್ರಕಟಿಸಬಾರದು. ಪ್ರಕಟಿಸಿದರೆ ಕವಿಗೋಷ್ಠಿಗೆ ಪರಿಗಣಿಸುವುದಿಲ್ಲ. ದಯವಿಟ್ಟು ಕವಿಗೋಷ್ಠಿಯ ಸೌಜನ್ಯ ಮತ್ತು ಶಿಸ್ತನ್ನು ಕಟ್ಟುನಿಟ್ಟಾಗಿ ಪಾಲಿಸದವರ ಕವನಗಳನ್ನು ವಾಚಿಸಲು ಆಹ್ವಾನಿಸುವುದಿಲ್ಲ. ನಿಯಮ 14, ಕೃತಿಚೌರತನಕ್ಕೆ ಸಂಬಂಧಿಸಿದಂತೆ ದೇಶದ ಕಾನೂನು ಕ್ರಮಗಳಿಗೆ ಆಯಾ ಕವಿಗಳು ಜವಾಬ್ದಾರರು. ಗಣಕರಂಗ ಸಂಸ್ಥೆ ಹೊಣೆಗಾರ ಅಲ್ಲ. ಸೂಕ್ತ ಸಾಕ್ಷ್ಯಾಧಾರಗಳೊಂದಿಗೆ ತಿಳಿಸಿದರೆ ಗಣಕರಂಗ ಸಂಸ್ಥೆಯು ಅಂತಹ ಕವನಗಳನ್ನು ಪರಿಗಣಿಸುವುದಿಲ್ಲ. ನಿಯಮ 15, ಸ್ಪರ್ಧೆಯ ನಂತರ ಸೂಕ್ತವೆನಿಸುವ ಕವನಗಳನ್ನು ಗಣಕರಂಗ ಪ್ರಕಾಶನದಿಂದ ಮುದ್ರಣ ಅಥವಾ ಸೂಕ್ತವೆನಿಸುವ ಮತ್ತಿತರ ಆಧುನಿಕ ತಂತ್ರಜ್ಞಾನದ ಆವೃತ್ತಿ ಅಥವಾ ರೂಪದಲ್ಲಿ ಪ್ರಕಟಿಸುವಿಕೆಯ ಹಕ್ಕನ್ನು ಗಣಕರಂಗ ಪ್ರಕಾಶನ ಧಾರವಾಡ ಸಂಸ್ಥೆ ಹೊಂದಿರುತ್ತದೆ. ನಿಯಮ 16, ಕೊನೆಯ ದಿನಾಂಕದ ಅಂದರೆ 6 ಜುಲೈ 2025 ರವಿವಾರದ ನಂತರ ಬಂದ ಕವನಗಳನ್ನು ಕವಿಗೋಷ್ಠಿಗೆ ಪರಿಗಣಿಸುವುದಿಲ್ಲ.
ನಿಯಮ 17. ಕವಿಗೋಷ್ಠಿಯ ನಂತರ ಆಯ್ದ ಕವನಗಳನ್ನು ಮುದ್ರಣ ಅಥವಾ ಆನ್ಲೈನ್ ಮಾಧ್ಯಮದಲ್ಲಿ ಪ್ರಕಟಿಸುವ ಹಕ್ಕು GanakaRanga ಸಂಸ್ಥೆ ಹೊಂದಿರುತ್ತದೆ. ನಿಯಮ 18. ಹೆಚ್ಚಿನ ಮಾಹಿತಿಗೆ GanakaRanga Dharwad ಸಂಸ್ಥೆಯ ಮುಖ್ಯಸ್ಥರಾದ ಸಿದ್ದರಾಮ ಹಿಪ್ಪರಗಿ ಇವರ ಸಂಪರ್ಕ ಸಂಖ್ಯೆ 9845109480. ಕವಿಗೋಷ್ಠಿ ಸಂಯೋಜಕರಾದ ಗಣಪತಿ ಇವರ ಸಂಪರ್ಕ ಸಂಖ್ಯೆ 9740691429. ಇವರಿಗೆ ಫೋನ್ ಕಾಲ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡುವ ಮೂಲಕ ಸಂಪರ್ಕಿಸಬಹುದು. ದಯವಿಟ್ಟು ಕವಿಗೋಷ್ಠಿ ನಿಯಮಗಳನ್ನು ನಿಧಾನವಾಗಿ ಸಾವಧಾನದಿಂದ ಸಂಪೂರ್ಣ ಓದಿಕೊಳ್ಳಿ. ಶುಭ ಹಾರೈಕೆಗಳು. ಕವಿಗೋಷ್ಠಿ ಸಮಿತಿ, GanakaRanga ರಿ Dharwad.
ಬುದ್ಧ ಬಸವ ಅಂಬೇಡ್ಕರ ಹೆಸರ ಉಳಿಸೋ ಅಜರಾಮರ, ವಿಶ್ವಕ್ಕೆ ಆಗಿದೆ ಸೂರ್ಯಚಂದ್ರ. ಜಯ ಭೀಮಗೆ ಮಾಡುವೆ ನನ್ನ ನಮನ.